ಲಕ್ಷ್ಮೇಶ್ವರ ಪಟ್ಟಣದ ಪಾದಗಟ್ಟಿಯಿಂದ ಹಳೆ ಬಸ್ ನಿಲ್ದಾಣ ಹಾಗೂ ಪಂಪ ವೃತ್ತಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅತಿ ಹೆಚ್ಚು ಜನ ಓಡಾಡುವ ರಸ್ತೆಗಳು. ಆದರೆ ಇವು ವಾಹನಗಳು ಓಡಾಡಲು ಆಗದಷ್ಟು ಹಾಳಾಗಿದ್ದು ಸಾರ್ವಜನಿಕರು ಅಧಿಕಾರಿಗಳ ಮೇಲೆ ಕಿಡಿಕಾರುತ್ತಿದ್ದಾರೆ. ಇನ್ನು ಪಾದಗಟ್ಟಿಯಿಂದ ಹಳೆ ಬಸ್ ನಿಲ್ದಾಣಕ್ಕೆ ಹೋಗುವ ರಸ್ತೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲೊಂದಾಗಿದ್ದು ಸಾರ್ವಜನಿಕರು ಗಾಡಿಗಳನ್ನು ಬೇಕಾಬಿಟ್ಟಿ ಎಲ್ಲೆಂದರಲ್ಲಿ ಪಾರ್ಕಿಂಗ್ ಮಾಡುತ್ತಾರೆ. ಇದರಿಂದ ಈ ರಸ್ತೆಯ ಬದಿಯಲ್ಲಿ ಇರುವ ಅಂಗಡಿ ಮಾಲೀಕರು ರೋಸಿ ಹೋಗಿದ್ದು, ಈ ಹಿಂದೆ ರಸ್ತೆಯನ್ನ ಅಗಲ ಮಾಡುತ್ತೇವೆ ಎಂದು ರಸ್ತೆಯ ಇಕ್ಕೆಲಗಳಲ್ಲಿ ಇರುವ ಅಂಗಡಿಗಳನ್ನ ಹದಿಮೂರು ವರ್ಷಗಳ ಹಿಂದೆ ಡೆಮಾಲಿಷ್ ಮಾಡಲಾಗಿತ್ತು. ಆದರೆ ಈವರೆಗೂ ಈ ರಸ್ತೆ ದುರಸ್ತಿ ಮಾಡಿಲ್ಲ. ಸರಿಯಾದ ರಸ್ತೆ ಇಲ್ಲದೆ, ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇಲ್ಲಿನ ಅಂಗಡಿ ಮಾಲೀಕರು ಮತ್ತು ಪ್ರತಿದಿನ ಇಲ್ಲಿ ಓಡಾಡುವ ಸಾರ್ವಜನಿಕರು ರೋಸಿ ಹೋಗಿದ್ದಾರೆ.
ಅಂದ್ರೆ ಭ್ರಷ್ಟ ಆಡಳಿತ ಆಗ್ಬಿಟ್ಟತ್ರಿ. ಯಾವ ಎಲ್ಲಿ ಜಗ್ ರೊಕ್ಕ ಬರ್ತಾವೆ ಅಲ್ಲಿ ಹೋಗಿ ಕೆಲಸ ಮಾಡಕತ್ತಾರ. ಮತ್ತು ಚುನಾಯಿತ ಪ್ರತಿನಿಧಿಗಳು ಬಂದು ಏಳು ವರ್ಷ ಆಯ್ತು ಇಲ್ಲಿ ಡೆಮಾಲಿಷ್ ಮಾಡಿ ನಾವು ರೋಡ್ ಮಾಡ್ತೀವಿ ಅಂಥೇಳಿ. ಆದ್ರೆ ಅವ್ರು ಏನು ಮಾಡಕತ್ತಾರೋ ನಮ್ಗೆ ಇನ್ನೂವರೆಗೂ ಕಣ್ಣಿಗೆ ಕಾಣುವಲ್ಲ. ಯಾಕಂದ್ರೆ ಚುನಾಯಿತ ಪ್ರತಿನಿಧಿಗಳು ಆರಿಸಿ ಹೋದಾರೆ ಇನ್ನೂವರೆಗೂ ಸನೇಕಿಲ್ಲ. ರೋಡ್ ಏನಾಗೈತಿ, ಗಟ್ರ ಏನಾಗೈತಿ, ಇಲ್ಲಿ ವ್ಯಾಪಾರಸ್ಥರದ ಮನಸ್ಥಿತಿ ಹೆಂಗಾಗೈತಿ, ಒಂದು ತಾಸು ಬಂದು ಕುತ್ಕೋರಿ ಇಲ್ಲಿ ಧೂಳು ಹೆಂಗೆ ಬರ್ತೈತಿ, ಜನಸಾಮಾನ್ಯರು ಎದ್ದು ಬಿದ್ದು ಹೆಂಗೆ ಓಡಾಡಕತ್ತಾರ. ಯಾಕಂದ್ರೆ ಇಲ್ಲಿ ಮೇನ್ ರಸ್ತೆ ಅಂದ್ರೆ ಮಲ್ನಾಡ ದವಾಖಾನೆ ಐತಿ, ಡಿಲಿವರಿ ಪೇಷಂಟ್ ಬರ್ತಾವೆ, ಅಸ್ತವ್ಯಸ್ತ ಆಗಿದ್ದ ಪೇಷಂಟ್ ಬರ್ತಾವೆ. ಒಬ್ಬರಿಗೆ ಅನುಕೂಲ ಆಗಂಥ ಸ್ಥಿತಿ ಒಳಗೆ ರೋಡ್ ಅಂತೂ ಇಲ್ಲ ಇಲ್ಲ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಉದ್ದಕ್ಕೆ ಪಾರ್ಕಿಂಗ್ ಮಾಡ್ತಾರೆ. ಒಬ್ರು ಬೈಕ್ ಇಟ್ಟು ಹೋದ್ರಂದ್ರೆ ಉದ್ದಕ್ಕೆ ಬೈಕ್ ಹಚ್ಚಿರ್ತಾರೆ. ವ್ಯಾಪಾರಸ್ಥರಿಗೆ ಮನನೊಂದು ಬಿಟ್ರೆ, ಯಾಕಂದ್ರೆ ಅವ್ರು ಬಂದಾಗ ಒಮ್ಮೆ ಬೈಕ್ ತೆಗೀರಿ ಬೈಕ್ ತೆಗೀರಿ ಹೊತ್ಕೊಂಡು ನಿಂತಿರ ಅಂತ ಕೇಳೋ ಲೆವೆಲಿಗೆ ಬಂದ್ಬಿಟ್ರೆ ಸಾರ್ವಜನಿಕರು. ಅದಕ್ಕೆ ಅದಕ್ಕೆ ಸುಸಜ್ಜಿತ ವ್ಯವಸ್ಥೆ ಮಾಡಿರಿ. ಬಟ್ ಮುಂದೆ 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 ಬರೋ ದಿನಮಾನದಾಗ ಇವತ್ತಷ್ಟೇ ನಾವು ಬೈಟ್ ಕೊಡಕತ್ತೇವೆ, ಹೇಳಕತ್ತೀವಿ. ವ್ಯಾಪಾರಸ್ಥರು ಕೂಡಿ ಇಡೀ ಲಕ್ಷ್ಮೀಶ್ವರ ಅಂಗ ಅಂಗಡಿ ಮುಗ್ಗಟ್ಟೆಲ್ಲ ಬಂದ್ ಮಾಡಿ ರಸ್ತೆಗೆ ಇಳೋದು ಬಂದ್ವಿ ಅಂದ್ರೆ ಸರ್ಕಾರದ ವಜ್ಜಿ ಪರಿಸ್ಥಿತಿ ವಜ್ಜಾಗತಿ. ಯಾರು ಇದಕ್ಕೆ ಅಧಿಕಾರಿಗಳಿದಿರಿ, ದೌಡ್ ಬಂದು ಇದ್ರ ಬಗೆಹರಿಸ್ರಿ. ಇಷ್ಟು ಹೇಳಿ ನಾವು ಮನವಿ ಮಾಡ್ಕೊತೀವಿ.
ಈಗ ನಮಸ್ಕಾರ. ಇಲ್ಲಿ ವಾರ್ಡ್ ನಂಬರ್ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ರಸ್ತೆ ಕಾಮಗಾರಿಕೆ ಕಳೆದ ಹದ್ ಏಳು ವರ್ಷ ಡೆಮೊಲೇಷನ್ ಮಾಡಿ ಬಿಟ್ಟಿದ್ದಾರೆ. ಇವತ್ತಿನ ಮಟ್ಟ ಅದು ಜನಪ್ರತಿನಿಧಿಗಳಾಯ್ತು, ಪುರಸಭೆದಾಯ್ತು, ಅಧಿಕಾರಿಗಳಾಯ್ತು, ಈ ಕಡೆ ನಮ್ಮ ಕಡೆ ನೋಡಿಲ್ಲ. ಮೊನ್ನೆ ಎರಡು ದಿವಸ ಏನ ನೀರು ಹೊಡೆದಂಗೆ ಮಾಡಿ ಕಣ್ಣ ಮುಚ್ಚಾಲೆ ಆಟ ಆಡಿದ್ದು.
ನಮ್ಮ ಈ ಅಸಮಾಧಾನ ಪ್ರತಿಭಟನೆಯಾಗಿ ಬದಲಾಗುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಶೀಘ್ರದಲ್ಲೇ ರಸ್ತೆ ದುರಸ್ತಿ ಮಾಡಲಿ ಎಂದು ಇಲ್ಲಿನ ಅಂಗಡಿ ಮಾಲೀಕರು ಎಚ್ಚರಿಕೆ ನೀಡಿದ್ದಾರೆ.
ನಾವು ಇವತ್ತು ಐತಿಹಾಸಿಕ ಪ್ರಸಿದ್ಧ ಲಕ್ಷ್ಮೇಶ್ವರ ಪಟ್ಟಣದ ಏನು ಮುಖ್ಯ ರಸ್ತೆ ಆಗಿರ್ತಕ್ಕಂಥ ಪಾದಗಟ್ಟಿಯಿಂದ ಹಿಡಿದು ಪಂಪ ವೃತ್ತದವರೆಗೆ ಹಾಗೂ ಹಳೆ ಬಸ್ ನಿಲ್ದಾಣದವರೆಗೆ ಈ ಒಂದು ಸಂಪರ್ಕ ಕಲ್ಪಿಸಿರ್ತಕ್ಕಂಥ ರಸ್ತೆ ಏನಿದೆ, ಈ ಒಂದು ರಸ್ತೆಯನ್ನು ಅಗಲೀಕರಣ ಮಾಡಿ ಏನು ಹದಿಮೂರು ವರ್ಷಗಳು ಕಳೆದಿರುತ್ತೆ. ಹದಿಮೂರು ವರ್ಷಗಳಿಂದ ಈ ರಸ್ತೆಯನ್ನು ಸುಧಾರಣೆ ಮಾಡ್ತೀವಿ ಅಂಥೇಳಿ ಡೆಮಾಲಿಷ್ ಮಾಡಿರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಈ ರಸ್ತೆಯನ್ನು ಸರಿಪಡಿಸೋಕ್ಕೆ ಮುಂದೆ ಬಂದಿರಲ್ಲ. ಇಲ್ಲಿವರೆಗೆ ಹ ಕಳೆದ ಏನು ಹದಿಮೂರು ವರ್ಷದ ಹಿಂದೆ ಡೆಮೊಲಿಷ್ ಮಾಡಿರ್ತಾರೆ. ಅದಾದ ನಂತರ ರಸ್ತೆ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿರ್ತಾರೆ. ಆ ಒಂದು ಯಾವುದೇ ಕೆಲಸಗಳನ್ನು ಇಲ್ಲಿವರೆಗೆ ಮಾಡಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ಒಂದು ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂತಂದರೆ ಇಲ್ಲಿರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳ ಮಾಲಕರಿಗಾಗಲಿ, ಇಲ್ಲಿ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೆ ಧೂಳು ಧೂಳಿನಿಂದ ಏನೋ ಅಸ್ತಮಾ ಕಾಯಿಲೆ ಬರ್ತಕ್ಕಂಥ ಒಂದು ಸಂಭವ ಹೆಚ್ಚಾಗಿದೆ. ಹಾಗಾಗಿ ಅಂಗಡಿಯ ಮಾಲಕರು ಇವತ್ತು ಎಲ್ಲರೂ ಕೂಡಿಕೊಂಡು ನಮ್ಮ star of karnataka ಜೊತೆಗೆ ಏನು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಈ ರಸ್ತೆ ಶೀಘ್ರ ಸರಿಪಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಆಗಲಿ, ಜನಪ್ರತಿನಿಧಿಗಳಾಗಲಿ, ಇದು ಯಾವ ಒಂದು ಕೆಟಗರಿಯಲ್ಲಿ ಬರುತ್ತೆ, ಏನು ನಗರೋತ್ಥಾನದಲ್ಲಿ ಬರುತ್ತಾ ಅಥವಾ ಪುರಸಭೆ ವ್ಯಾಪ್ತಿಯಲ್ಲಿ ಬರುತ್ತಾ, ಅದನ್ನು ಸರಿಯಾಗಿ ನೋಡಿಕೊಂಡು ಕ್ರಮ ಕೈಗೊಂಡು ಈ ಒಂದು ರಸ್ತೆಯನ್ನು ಸರಿಪಡಿಸಬೇಕಾಗಿ ಇಲ್ಲಿಯ ಸಾರ್ವಜನಿಕರು ಹೇಳಿದ್ದಾರೆ.